ಬೆಳಿಗ್ಗೆ ಟೀ ಕಾಫಿಯನ್ನ ಬಿಟ್ಟು ಒಂದು ಲೋಟ ಇದನ್ನ ಕುಡಿದ್ರೆ ನೂರಾರು ಕಾಯಿಲೆಗಳು ದೂರವಾಗುತ್ತೆ. ಜೀರಿಗೆ ಇದು ನಮ್ಮೆಲ್ಲರ ಅಡುಗೆ ಮನೆಗಳಲ್ಲಿ ಇರಬೇಕಾದ ಮಸಾಲೆ. ಇದು ಆಹಾರದ ರುಚಿಯನ್ನ ಹೆಚ್ಚಿಸುವುದಲ್ಲದೆ ಅನೇಕ ಆರೋಗ್ಯ ಪ್ರಯೋಜನಗಳನ್ನ ಕೂಡ ನೀಡುತ್ತೆ. ಜೀರಿಗೆಯನ್ನ ಬಿಸಿ ನೀರಿನಲ್ಲಿ ಕುದಿಸಿ ಕುಡಿಯೋದ್ರಿಂದ ಅನೇಕ ಪ್ರಯೋಜನಗಳು ಕೂಡ ಇದೆ. ಇದು ವಿಶೇಷವಾಗಿ ತೂಕವನ್ನ ಇಳಿಸಿಕೊಳ್ಳುವಲ್ಲೂ ಕೂಡ ಸಹಾಯ ಮಾಡುತ್ತೆ. ಪ್ರತಿದಿನ ಬೆಳಿಗ್ಗೆ ಜೀರಿಗೆ ನೀರನ್ನ ಕುಡಿಯೋದ್ರಿಂದ ಬಹಳಷ್ಟು ಪ್ರಯೋಜನಗಳನ್ನ ನಾವು ಪಡೆದುಕೊಳ್ಳಬಹುದು. ಅದ್ಯಾವುದು ಅಂತ ನೋಡೋಣ. ಜೀರ್ಣಾಂಗ ವ್ಯವಸ್ಥೆಗೆ ಇದೊಂದು ವರದಾನವಾಗಿದೆ. ಜೀರ್ಣಕ್ರಿಯೆಯನ್ನ ಇದು ಸುಧಾರಿಸುತ್ತೆ. ಜೀರಿಗೆ ನೀರು ಜೀರ್ಣಕಾರಿ ಕಿಣ್ವಗಳನ್ನ ಸಕ್ರಿಯಗೊಳಿಸುತ್ತೆ. ಇನ್ನು ರೋಗ ನಿರೋಧಕ ಶಕ್ತಿಯನ್ನ ಬಲಪಡಿಸುತ್ತೆ. ಜೀರಿಗೆ ನೀರು ನಿರೋಧಕ ರೋಗ ನಿರೋಧಕ ಶಕ್ತಿಯನ್ನ ಬಲಪಡಿಸಿ ರೋಗಗಳಿಂದ ನಮ್ಮನ್ನ ರಕ್ಷಿಸುತ್ತೆ. ಇದು ದೇಹದಿಂದ ವಿಷಕಾರಿ ವಸ್ತುಗಳನ್ನ ತೆಗೆದುಹಾಕುವ ಮೂಲಕ ವಿಷವನ್ನ ನಿವಾರಿಸುತ್ತೆ. ಹಾಗಾದ್ರೆ ಈ ಜೀರಿಗೆ ನೀರನ್ನ ತಯಾರಿಸುವುದು ಹೇಗೆ? ಜೀರಿಗೆ ನೀರು ತಯಾರಿಸುವಂಥದ್ದು ಬಹಳನೇ ಸುಲಭ. ರಾತ್ರಿ ಇಡೀ ಒಂದು ಲೋಟ ನೀರಿನಲ್ಲಿ ಒಂದು ಟೀ ಚಮಚ ಜೀರಿಗೆಯನ್ನ ನೆನೆಸಿಟ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅದನ್ನ ಕುಡಿಯಿರಿ. ಪರ್ಯಾಯವಾಗಿ ನೀವು ಜೀರಿಗೆ ಬೀಜಗಳನ್ನ ನೀರಿನಲ್ಲಿ ಕುದಿಸಿ ಕೂಡ ಕುಡಿಯಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.